ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್ ಡಿ ರಾವ್, ನಾನೊಬ್ಬ ಸಂಗೀತಗಾರ. ನಾನಿವತ್ತು ದ ರಾ ಬೇಂದ್ರೆ ಅವರ ದೇಹವೊಂಬ ದೇವ ದೇವವೀಣೆ ಅನ್ನೋ ಒಂದು ಕವಿತೆನ ವಾಚಿಸ್ತಾ ಇದ್ದೀನಿ. ದೇಹವೊಂದು ದೇವವೀಣೆ, ನರ ನರವೂ ತಂತಿ ತಾನೆ, ಹಗಲಿರುಳು ನುಡಿಯುತಿಹ ಉಸಿರಾಟವೇ ಗೀತ. ಅನವಾರಿಸೆ ನೀ ಪ್ರವೀಣೆ, ತಾಯೇ ನಿನ್ನ ಕೈಗೆ ನಾನೇ ಒಪ್ಪಿಸಿಕೊಂಡಿಹೆನು, ಬರಲಿ ಜೀವದ ಸಂಗೀತ. ದೇಹ ಒಂದು ದೇವವೀಣೆ, ನರ ನರವು ತಂತಿ ತಾನೆ. ಮನದ ಮಲೆಯ ತುದಿ ತುದಿಯಲಿ, ಮೌನದ ಸುತ್ತೋರಧಿಯಲಿ, ಏಳಲಿ ಅಲೆ ನವತಾರೆಯ ಕಿರಣಾವಳಿಯಂತೆ. ಇಗೋ ಚಿತ್ತದ ಯಾವುದೇ ಸ್ಮೃತಿ ಸುಳಿಸುತ್ತಿದೆ ವಿದ್ಯಾರತಿ, ಮೈ ಮನವೂ ಪ್ರಾಣಪಥದೆ ನಲಿ ನಲಿ ನಲಿವಂತೆ. ದೇಹವೊಂದು ದೇವವೀಣೆ. ನೀನೆಲ್ಲೋ ಹಾಡುತಿಹೆ, ನಾನೆತ್ತೋ ನೋಡುತಿಹೆ, ಹಾಡಿದ ಒಡನಾಟಕ್ಕೆ ಒಳನಾಡಿಯು ನಡುಗುತ್ತಿದೆ, ಸ್ಫುರಿಸುತ್ತಿದೆ, ಸ್ಪಂದಿಸುತ್ತಿದೆ, ವಿವಿಧ ಸ್ವರ ಹೊಂದಿಸುತ್ತಿದೆ, ಉಳಿದ ನೆಲಾಟವು ಎಲ್ಲೋ ಅಲ್ಲೇ ಅಡಗುತ್ತಿದೆ. ದೇಹವೊಂದು ದೇವವೀಣೆ, ನರ ನರವು ತಂತಿ ತಾನೆ, ಹಗಲಿರುಳು ನುಡಿಯುತ್ತಿಹ ಉಸಿರಾಟವೇ ಗೀತ. ಅನವಾರಿಸೆ ನೀ ಪ್ರವೀಣೆ, ತಾಯೆ ನಿನ್ನ ಕೈಗೆ ನಾನೇ ಒಪ್ಪಿಸಿಕೊಂಡಿಹೆನು, ಬರಲಿ ಜೀವದ ಸಂಗೀತ. ಅಂಬಿಕಾ ತನಯದತ್ತ.